ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾನಿವತ್ತು ರಾಗಿ ಅಂಬ್ಲಿ ಮಾಡತ್ತೇನೆ. ರಾಗಿ ಅಂಬ್ಲಿ ಮಾಡೋಕೆ ಒಂದು ಬೌಲ್ನಷ್ಟು ರಾಗಿ ಹಿಟ್ಟು ತೊಗೋಬೇಕು. ರಾಗಿ ಹಿಟ್ಟು ನೆನೆಸಿಟ್ಟಿರ್ಬೇಕು, ನಾಲ್ಕರಿಂದ ಐದು ತಾಸು ನೆನೆಸಿಟ್ಟರೆ ಒಳ್ಳೆಯದು. ಇಲ್ಲ ರಾತ್ರಿ ನೆನೆಸಿಟ್ಟು ಅಂತೂ ಭಾಳ ಚಲೋ. ನೋಡಿರಿ, ನಾನು ನೆನೆಸಿಟ್ಟೇನೆ. ಇದಕ್ಕೆ ಎರಡು ಗ್ಲಾಸಷ್ಟು ನೀರು ಬಿಸಿ ಮಾಡ್ಕೋಬೇಕು, ಅಂದರೆ ನೀರು ಕುದಿಬೇಕದು. ಈಗ ನೋಡಿರಿ, ನೀರು ಕುದೀತಿದೆ. ಈಗ ಉಪ್ಪು ಹಾಕ್ಕೋಬೇಕು, ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು. ಈಗ ಸ್ವಲ್ಪ ಹಾಕ್ಕೋಬೇಕು, ಆಮೇಲೆ ಮತ್ತೆ ಬೇಕಂದ್ರೆ ಕಡಿಮೆ ಆದರೆ ಹಾಕ್ಕೋಬೋದು. ಈಗ ನೀರು ಕುದಿಯುವಾಗ ಕಲಸಿಟ್ಕೊಂಡಿರ್ತ ಹಿಟ್ಟನ್ನು ಹಾಕ್ಕೋಬೇಕು. ಇದು ಗಂಟಾಗ್ದಂಗೆ ಕಲಿಸ್ಬೇಕು, ಲೋ ಫ್ಲೇಮಲ್ಲೇ ಕಲಿಸ್ಬೇಕು. ಭಾಳ ಉರಿ ಜೋರಿಟ್ರೆ ಎಲ್ಲ ಇದಾಗತ್ತೆ. ಒಂದು ಸ್ವಲ್ಪ ಗಂಟಾಗಬಾರ್ದು ಅದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗಂತೂ ಬಿಸಿಲು ಭಾಳ ಇದೆ, ಒಂದು ಗ್ಲಾಸ್ ಮಧ್ಯಾಹ್ನ ಕುಡಿದ್ಬಿಟ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಎಷ್ಟು ನೆನೀತೈತಲ್ಲ, ನೆನೆದಿಟ್ಟಿರ್ತದೆ ಅಷ್ಟು ಒಳ್ಳೆಯದು. ನಾಲ್ಕರಿಂದ ಐದು ತಾಸು ನೆನೆದಿದ್ರೆ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಕುದೀತದೆ. ಇಲ್ಲ ರಾತ್ರಿ ನೆನೆಸಿಟ್ಟಿದ್ರೆ ಒಂದು ಹತ್ತು ನಿಮಿಷದಾಗ ಕುದ್ಬಿಡ್ತದೆ ಅದು. ಕಲರ್ ಚೇಂಜ್ ಆಗ್ತದೆ, ನಮ್ಗೆ ಗೊತ್ತಾಗ್ಬಿಡ್ತದೆ ಅದು. ಅಂದರೆ ಉರಿ ಮಾತ್ರ ಲೋ ಫ್ಲೇಮಲ್ಲೇ ಇಡಬೇಕು, ಯಾಕಂದರೆ ಉಕ್ಕು ಬಿಡ್ತದೆ ಅದು. ಈಗ ನೋಡಿರಿ, ಕಲರ್ ಚೇಂಜ್ ಆಗಿದೆ, ಈಗ ಆಗಿದೆ ಇದು ರೆಡಿ. ಇದನ್ನ ತಣ್ಣಗೆ ಹಾಕ್ಬಿಡ್ಬೇಕು, ಬಿಸಿ ಇದ್ದಾಗ ಏನು ಹಾಕಬಾರ್ದು ಅದಕ್ಕೆ. ಮಜ್ಜಿಗೆ ಅದು ಪೂರ್ತಿ ಕಂಪ್ಲೀಟಾಗಿ ತಣ್ಣಗೆ. ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ಇದನ್ನು ಅರ್ಧ ನಾನು ತೆಗೆದಿಟ್ಕೋತೇನೆ, ಯಾಕಂದರೆ ಹಾಲು ಹಾಕ್ಕೊಂಡು ಕುಡಿಯೋರು ಇರ್ತಾರೆ, ಅದಕ್ಕೆ ಇಲ್ಲ ನಮ್ಗೆ ಜಾಸ್ತಿ ಆಗುತ್ತೆ ಅಂದರೆ ಇದನ್ನ ಅರ್ಧ ತೆಗೆದು ಮತ್ತೆ ಆಮೇಲೆ ಮತ್ತೆ ಹಾಕ್ಕೋಬೋದು ಇದ್ರಾಗ. ಇಲ್ಲ ನಾಳೆನೂ ಯೂಸ್ ಮಾಡ್ಬೋದು ಫ್ರಿಜ್ ಒಳಗೆ ಜಾಸ್ತಿ ಆದರೆ. ಇದಿಷ್ಟನ್ನ ತೆಗೆದಿಟ್ಕೊಂಡು ಇದ್ರ ಹಾಲು ಹಾಕ್ಕೊಂಡು ಮಕ್ಳಿಗೆ ಕೊಟ್ಟರು ನಡೀತದೆ. ಹಾಲು ಬೆಲ್ಲನೂ ಹಾಕಿದ್ರೆ ನಡೀತದೆ, ಇಲ್ಲ ಹಾಲು ಉಪ್ಪು ಹಾಕಿದ್ರು ನಡೀತದೆ. ಅದಕ್ಕೆ ನಾನು ಅಷ್ಟು ಮಿಕ್ಸ್ ಮಾಡ್ತಾಯಿಲ್ಲ. ನೀವು ಬೇಕಂದ್ರೆ ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡು ನಾಳೆ ಮಾಡಿಕೊಂಡ್ರು ನಡೀತೈತಿ. ಈಗ ಇದು ಅರ್ಧ ಇದೆ, ಇದಕ್ಕೆ ಒಂದು ಗ್ಲಾಸ್ನಷ್ಟು ಮಜ್ಜಿಗೆ ಹಾಕ್ತೇನೆ. ಅಂದರೆ ಒಂದು ಗ್ಲಾಸಷ್ಟು ಮಜ್ಜಿಗೆ ಹಾಕಿದ್ದೀನಿ.
ಈಗ ಮತ್ತೆ ಉಪ್ಪು ಹಾಕ್ಕೋಬೇಕು, ಯಾಕೆ ಆವಾಗೂ ಹಾಕ್ಕೊಂಡಿದ್ದೆ ನಾವು ಉಪ್ಪು, ಆದ್ರೆ ಕಡಿಮೆ ಆಗಿರ್ತದೆ ಮಜ್ಜಿಗೆ ಹಾಕೋ. ಉಪ್ಪು ಹಾಕಿದ್ವಿ ಆದರೂ ಕಡಿಮೆ ಆಗಿರ್ತದಲ್ಲ, ಅದಕ್ಕೆ ಮಜ್ಜಿಗೆ ಹಾಕಿದ್ಮೇಲೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಏನೋ ಕುಟ್ಟಿಟ್ಕೊಂಡಿದ್ದೀನಿ, ಒಂದು ಸಣ್ಣಗೆ ಈರುಳ್ಳಿನ ಅರ್ಧ ಹೆಂಚಿಟ್ಕೊಂಡು ಹೆಂಚಿಟ್ಕೊಂಡಿದ್ದೀನಿ. ಇಷ್ಟೇ ಅಗದಿ ಸಣ್ಣ ಪೀಸ್ ಆಗಿರ್ಬೇಕು, ಬಾಯಲ್ಲಿ ಇಷ್ಟು ಸ್ವಲ್ಪ ಸಿಗಬೇಕದು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್ಸ್, ಆರೋಗ್ಯಕರವಾದ ಆಂಬಲಿ, ರಾಗಿ ಅಂಬಲಿ ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದು ಆರೋಗ್ಯಕ್ಕೆ ತುಂಬ ತಂಪು, ಈ ಬಿಸಿಲಲ್ಲಂತೂ ತುಂಬ ಒಳ್ಳೆಯದು. ಹೇಗೆ ಅನ್ನಿಸ್ತು ಅಂತ ಹೇಳಿ. Thank you for watching.